ಸಿಂಹರಾಶಿಯವರಿಗೆ ಇತ್ತೀಚೆಗೆ ನಾನು ಬಹಳಷ್ಟು ವಿಶೇಷವಾದ ವಿಡಿಯೋಗಳು ಶನಿ ಸಂಬಂಧಿತವಾಗಿಯೂ ಸಹ ಮಾಡಿದ್ದೇನೆ. ಅಂದರೆ ನಿಮಗೆ ಅಷ್ಟಮ ಶನಿ ಆರಂಭವಾಗಿದೆ ಅನ್ನುವಂಥ ವಿಚಾರ, ಆಮೇಲೆ ನಿಮ್ಮ ರಾಶಿಗೆ ಕೇತು ಬಂದಿದ್ದಾನೆ ಅನ್ನುವ ವಿಚಾರ, ನಿಮ್ಮ ರಾಶಿಯಿಂದ ಏಳನೇ ಮನೆಗೆ ಪೂರ್ಣವಾದಂತಹ ರಾಹು ದೃಷ್ಟಿ, ಅಂದರೆ ರಾಹು ನಿಮ್ಮ ರಾಶಿಯಿಂದ ಏಳನೇ ಮನೆಗೆ ಬಂದಿದೆ ಅನ್ನುವಂಥ ವಿಚಾರ, ಇದರ ಬಗ್ಗೆ ಎಲ್ಲ ತಿಳಿಸಿದ್ದೇನೆ, ಆಯಿತಾ? ಸೊ ಈ ಒಂದು ವಿಡಿಯೋದಲ್ಲಿ ನಾನು ಅದಕ್ಕೆ ಸಂಬಂಧಿಸಿದಂಥ ಒಂದು ವಿಚಾರಗಳನ್ನು ತಿಳಿಸ್ತೇನೆ. ಯಾಕೆ ಅಷ್ಟಮ ಶನಿಯಿಂದಾಗಿ ಅಥವಾ ರಾಹುಕೇತುಗಳಿಂದಾಗಿ ಅಥವಾ ಬೇರೆ ಬೇರೆ ಯಾವುದೇ ಕಾರಣಗಳಿಂದಾಗಿ ನೀವು ಸಿಂಹರಾಶಿಯವರು ಏನನ್ನಾದರೂ ಕಳೆದುಕೊಂಡಲ್ಲಿ, ಇಷ್ಟೊಂದು ಆಲ್ರೆಡಿ ಕಳ್ಕೊಂಬಿಟ್ಟೆ ರೀಸೆಂಟಾಗಿ ಅಂತಲೋ ಅಥವಾ ಮುಂದೆ ಕಳ್ಕೊಂಡ್ರೂ ಸಹ ಅದನ್ನು ಮರಳಿ ಪಡೆದುಕೊಳ್ಳಿಕ್ಕೋಸ್ಕರ ಅದ್ಭುತವಾದಂತಹ ಪರಿಹಾರಗಳನ್ನು ವಿಡಿಯೋದಲ್ಲಿ ತಿಳಿಸ್ತೇನೆ ನಾನು. ಅಂದರೆ ಅದೇನು ಬೇಕಾರಾಗಿರ್ಬೋದು, ಸಿಂಹರಾಶಿಯವರು ಉದ್ಯೋಗ ಕಳ್ಕೊಂಡಿದ್ದಿರ್ಬೋದು, ಉದ್ಯೋಗ, ವ್ಯಾಪಾರ ವ್ಯವಹಾರ, ಸ್ಥಾನಮಾನಗಳು, ಸ್ಥಳ, ಬಂಗಾರ, ವ್ಯಕ್ತಿ, ಯಾವುದೋ ವ್ಯಕ್ತಿ ತುಂಬ ಬೇಕಾದ ವ್ಯಕ್ತಿ ಜಗಳ ಮನಸ್ತಾಪ ಮಾಡಿಕೊಂಡು ದೂರ ಹೋಗಿದ್ದಾರೆ, ಆ ವ್ಯಕ್ತಿ ವಾಪಸ್ ನಾನು ಪಡಿಬೇಕು, ನನಗೆ ಅವ್ರು ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ನಾನು ಹೆಲ್ಪ್ ಮಾಡಿದ್ದೀನಿ ಅಂತ ವಸ್ತು ವ್ಯಕ್ತಿಯಿಂದ ಹಿಡಿದು ಜಗಳ ಮಾಡ್ಕೊಂಡು ದೂರ ಹೋಗಿರೋ ವ್ಯಕ್ತಿಗಳಿಂದ ಹಿಡಿದು ಯಾರೇ ನಿಮ್ಮ ನೀವು ಕಳ್ಕೊಂಡಿದ್ರೆ ಆ ವ್ಯಕ್ತಿಗಳನ್ನು ಅಥವಾ ವಸ್ತುಗಳನ್ನು ಏನೇನು ನೀವು ಕಳ್ಕೊಂಡಿದ್ರಲ್ಲ, ಮರಳಿ ಸಿಂಹರಾಶಿಯವರ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಿಕ್ಕೋಸ್ಕರ ಅದ್ಭುತವಾದಂತಹ ಒಂದಿಷ್ಟು ಟಿಪ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೇನೆ, ಒಂದಿಷ್ಟು ಮಾರ್ಗದರ್ಶನವನ್ನು ನಾನು ಕೊಡಲಿದ್ದೇನೆ. ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗಲಿದೆ. ಸೊ ದಯವಿಟ್ಟು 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 ನೀವು ಸಿಂಹರಾಶಿಯರ ವಿಡಿಯೋ ನೋಡ್ತಾ ಇದ್ದೀರಾ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ಒಂದು ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ನಿಮಗೂ ಅನುಕೂಲ, ಪಾಪ ಯಾರು ಸಿಂಹರಾಶಿಯರಿದ್ದರೆ ಅವ್ರಿಗೂ ಸಹ ಅನುಕೂಲ, ಅವ್ರು ಏನೇನು ಕಳ್ಕೊಂಡಿದ್ದಾರೆ ಅದನ್ನು ಮತ್ತೆ ಪುನಃ ಮರಳಿ ಅವ್ರು ಪಡ್ಕೊಳ್ಳಿಕ್ಕೆ ತುಂಬ ಅನುಕೂಲವಾಗಲಿದೆ. ಅವರಿಂದ ನಿಮಗೂ ಸಹ ಸ್ವಲ್ಪ ಅನುಕೂಲವಾಗಲಿ, ಏನೇನು ಬಹುಮೂಲ್ಯವಾದದನ್ನು ಕಳ್ಕೊಂಡವ್ರು ನಿಮಗೆ ವಾಪಸ್ ಸಿಗುವಂತಾಗಲಿ, ನಿಮಗಾಗಲಿ ಅವ್ರಿಗಾಗಲಿ ಏನೇ ಆಗಲಿ ಅಂತ ಹೇಳ್ಬಿಟ್ಟು. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ಸೊ ನಿಮ್ಮ ಫೇಸ್ಬುಕ್ಕಲ್ಲಿ ಏನಾದ್ರು ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನು ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ಳೋದ್ರೆ ಪೇಜ್ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ. ನೋಡಿ, ಸಾಮಾನ್ಯವಾಗಿ ಜಾತಕ ರೀತಿಯ ನೋಡಿದಾಗ ಸಿಂಹರಾಶಿಯವರು ಏನನ್ನಾರು ಕಳ್ಕೊಂಡ್ರೆ ಏನನ್ನು ಕಳ್ಕಂತಾರೆ, ಯಾಕಂದರೆ ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ನಿಮಗೆ ಜಾಸ್ತಿ ಇರದೇ ಇರ್ತದೆ. ಯಾಕೆಂದರೆ ಚಂದ್ರ ನಿಮಗೆ ವ್ಯಯಾಧಿಪತಿ. ಸೊ ವ್ಯಯಾಧಿಪತಿಯಾಗಿ ಚಂದ್ರ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಸೊ ನಿಮ್ಮ ರಾಶಿಯಲ್ಲಿ ಚಂದ್ರ ಇದ್ದಾನೆ, ಆದ್ರಿಂದ ನಿಮ್ಮ ಸಿಂಹರಾಶಿ. ನಿಮ್ದು ಯಾವ ರಾಶಿ ಅಂತ ಕೇಳಿದಾಗ ನಾವು ಸಿಂಹರಾಶಿ ಅಂತ ಯಾಕೆ ಹೇಳ್ಕೊಳ್ತೀರಿ ಅಂದರೆ ಚಂದ್ರ ಅಂತ ಬರೆದಿರ್ತಾರೆ, ಸಿಂಹಸ್ಥಾನದಲ್ಲಿ ಚಂದ್ರ ಅಂತ ಬರೆದಿರ್ತಾರೆ. ಸೊ ಆದ್ರಿಂದ ಚಂದ್ರ ನಿಮ್ಮ ರಾಶಿಯಲ್ಲಿದ್ದಾನೆ. ಚಂದ್ರ ಯಾರು ನಿಮಗೆ? ವ್ಯಯಾಧಿಪತಿ, ಲಾಸ್ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿದ್ದಾನೆ. ಸೊ ಆದ್ರಿಂದ ಸದಾ ಸರ್ವದಾ ಜೀವನ ಪರ್ಯಂತ ಚಂದ್ರ ನಿಮ್ಮ ರಾಶಿಯಲ್ಲಿರೋದ್ರಿಂದ ನಿಮ್ದು ಸಿಂಹರಾಶಿ. ಹಾಗೂ ಚಂದ್ರ ನಿಮಗೆ ವ್ಯಯಾಧಿಪತಿ ಆದ್ರಿಂದ ಲಾಸ್ ಅನ್ನುವಂಥದ್ದು ನಿರಂತರವಾಗಿರ್ತದೆ. ಕಳ್ಕೊಳ್ತಕ್ಕಂಥದ್ದು ನಿಮಗೆ ಸ್ವಲ್ಪ ಜಾಸ್ತಿನೇ, ಎಲ್ಲ ಕಳ್ಕೊಂಡೆ ಗುರುಳೆ, ಅಯ್ಯೋ ಏನು ಗುರುಳೆ, ಏನು ಯಾರು ಏನು ಹೆಲ್ಪ್ ಮಾಡಿದ್ರು ಯಾರು ನಮ್ಗೆ ಹೆಲ್ಪ್ ಮಾಡಲ್ಲ ಗುರುಳೆ, ಎಲ್ಲ ಕಳ್ಕೊಂಬಿಟ್ಟಿದ್ದೀನಿ, ಎಲ್ಲರನ್ನೂ ಕಳ್ಕೊಂಬಿಟ್ಟಿದ್ದೀನಿ, ಬೇಜಾರಾಗುತ್ತೆ, ಆಸ್ತಿ ಕಳ್ಕೊಂಡೆ, ವ್ಯಕ್ತಿಗಳನ್ನು ಕಳ್ಕೊಂಡೆ, ಉದ್ಯೋಗ ಕಳ್ಕೊಂಡೆ, ಅವಕಾಶಗಳನ್ನ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ ಗುರುಗಳೇ, ಭಾಳ ಬೇಜಾರಾಗುತ್ತೆ ಈಗ ಹೇಳಲಿಕ್ಕೆ ಹೋದರೆ. ನೀವಿನ್ನೂ ಅಷ್ಟಮ ಶನಿ ಅಂತೀರಾ, ಇನ್ನೂ ಈಗಾಗಲೇ ಕಳ್ಕೊಂಡ್ಬಿಟ್ಟಿದ್ದೀರಿ, ಇನ್ನೇನಿಲ್ಲ ಗುರುಗಳೇ ಹತ್ರ ಕಳ್ಕೊಳ್ಳೋಕ್ಕೆ ಅಂತ ಕಣ್ಣಲ್ಲಿ ನೀರಾಗ್ತಕ್ಕಂಥ ಎಷ್ಟೋ ಸಿಂಹರಾಶಿಯವರಿದ್ದಾರೆ. ಯಾಕೆ ಗುರುಗಳೇ ನಮಗೆ ಇಂತಹ ಜಾಗ, ಏನೋ ನಮಗೆ ಯಾಕೆ ಈ ಥರ ಕಷ್ಟ ಆಗುತ್ತೆ, ನಮಗೆ ಯಾಕೆ ಈ ಥರ ನಷ್ಟಗಳಾಗುತ್ತೆ ಅಂತ ಕೇಳುವಂಥ ಹಲವಾರು ಸಿಂಹರಾಶಿಯರಿದ್ದಾರೆ. ಅಯ್ಯೋ, ಈ ಸಿಂಹರಾಶಿಯಲ್ಲಿ ಹುಟ್ಟಲೇಬಾರ್ದಾಗಿತ್ತು, ಆ ಈ ಸಿಂಹರಾಶಿನೇ ಇಂಥದ್ದು ಕೆಟ್ಟದು ಅಂತ ಬೈಕೊಂಡವರು ಇರ್ತಾರೆ. ಆದರೆ ನಾನು ಹೇಳ್ತಕ್ಕಂಥದ್ದು ಕೆಲವಿಷ್ಟು ವಿಧಿಲಿಖಿತ ಅಂತಿರುತ್ತೆ. ಭಗವಂತ ಒಂದಿಷ್ಟು ವಿಧಿಲಿಖಿತ ಮಾಡಿ ಕಳಿಸಿರ್ತಾನೆ, ನಾವು ಅದರಲ್ಲ ಏನೋ ಒಂದು ಸ್ವಲ್ಪ ಸರಿ ಮಾಡ್ಕೊಂಡು ಹೋಗಬೇಕು. ಏನು ಪ್ರತಿಯೊಬ್ಬರೂ ಸಹ ಹತ್ತು ಕೋಟಿ ರೂಪಾಯಿನೂ ಆಲಿಶಾನ್ ಬಂಗ್ಲೆದಲ್ಲೇ ಇದ್ದಾರಾ? ಇಲ್ವಲ್ಲ. ಅವ್ರವ್ರಿಗೆ ಏನು ಸಿಗುತ್ತೋ, ರೂಮೋ, ಸಿಂಗಲ್ ಬೆಡ್ರೂಮೋ, ಓಪನ್ ಕಿಚನ್ನೋ, ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮೋ, ತ್ರೀ ಏನು ಸಿಗುತ್ತೋ ಅವ್ರಿಗೆ ಅಷ್ಟಲ್ಲೇ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡಿಲ್ವಾ? ಗುಡ್ಸ್ಲಲ್ಲಿ ವಾಸ ಮಾಡ್ತಾರೆ ಇಲ್ವಾ ಮನುಷ್ಯ? ಸೊ ಮನುಷ್ಯ ಏನು ಸಿಕ್ಕುತ್ತೋ ಅದಕ್ಕೆ ಅಡ್ಜಸ್ಟ್ ಮಾಡಿ ಅಲ್ಲಲ್ಲೇ ನನ್ನ ಚಿಕ್ಕ ಪುಟ್ಟ ಸರಿ ಮಾಡ್ಕೊಳ್ಬೇಕು, ಸರಿ ಮಾಡ್ಕೊಂಡು ಹಂಗೆ ಜೀವನ ಮುಂದೆ, it's life, ಅದು ಮುಂದೆ ಹೋಗ್ತಾ ಇರಬೇಕು. ಅಲ್ಲೇನೇನು ಸಮಸ್ಯೆಗಳಿದೆ ಅಲ್ಲಲ್ಲೇ ಸರಿ ಮಾಡ್ಕೋಬೇಕು, ಮುಂದೆ ಹೋಗ್ತಾ ಇರಬೇಕು, ಅದೇ ಜೀವನ ಅಲ್ವಾ? ಸೊ ಹೀಗಿರುವಾಗ ನೀವೇನನ್ನು, ಯಾಕಂದರೆ ನಿರಂತರ ಈ ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ನಿಮ್ಮಲ್ಲಿ ನಿರಂತರವಾಗಿರುತ್ತೆ ಅಂತಂದಾಗ, ಸೊ ಆಯಾ ಕಾಲಕ್ಕೆ ಏನೇನು ಬೇಕಾ, ಇನ್ನು ಇನ್ನು ಆಗೋದಿಲ್ಲ ಅಂದ್ರೆ ಬಿಟ್ಬಿಡೋದು, ಇನ್ಯಾವುದೋ ನಿಮಗೆ ವಾಪಸ್ ಬೇಕು, ತುಂಬ ಅವಶ್ಯಕವಾದಂಥದ್ದು ಅಂದಾಗ ಪರಿಹಾರ ಮಾಡ್ಕೊಳ್ಬೇಕು. ನೀವು ಪರಿಹಾರ ಮಾಡ್ಕೊಂಡಂಗೂ ಆ ಕಳ್ಕೊಂಡಿಂದ ವಾಪಸ್ ಸಿಗುತ್ತೆ ನಿಮಗೆ. ವ್ಯಯಾಧಿಪತಿ ನಿಮಗೆ ಲಾಸ್ ಮಾಡ್ತಕ್ಕಂಥವನು ಚಂದ್ರ, ನಿಮ್ಮ ರಾಶಿಯಲ್ಲಿರ್ತಾನೆ. ಸೊ ಚಂದ್ರನ ಆರಾಧನೆಯಿಂದ ಕಳೆದುಕೊಂಡಿದ್ದನ್ನು ಮರಳಿ ಪಡೆದುಕೊಳ್ಳಬಹುದು ಸಿಂಹರಾಶಿಯವರು. ಬಂಗಾರ ಬಹಳ ಕಷ್ಟಪಟ್ಟು ಬಂಗಾರ ಇತ್ತು ಗುರುಗಳೇ, ಬಹಳ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೆ ಬಂಗಾರನ, ಅಡಮಾನ ಇರುವಂಗೆ ಬಂದ್ಬಿಡ್ತು, ಅದನ್ನು ಬಿಡಿಸ್ಕೊಂಡು ವಾಪಸ್ ಬರ್ಬೇಕದು ನನಗೆ. ಮಾರಾಟ ಮಾಡಿಬಿಟ್ಟೆ, ಮತ್ತೆ ಪುನಃ ನಾನು ಸಂಪಾದನೆ ಮಾಡ್ಬೇಕಾ ಬಂಗಾರವನ್ನ? ಯಾರೋ ಕದ್ಕೊಂಡು ಹೋಗ್ಬಿಟ್ರು, ಮತ್ತೆ ಪುನಃ ಸಿಗಬೇಕು ನನಗೆ ಅದು. ಯತ್ನೇ ಕೃತೆ ಕೋತ್ರ ದೋಷ, ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನು? ನಮಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಏನು ಮಾಡಿದ್ರೆ ನಿಂಗೆ ಕಳ್ಕೊಂಡಿದ್ದು ಸಿಗುತ್ತೆ ನಿನಗೆ ಅಂತ ಹೇಳಿ ಅಲ್ವಾ? ಸೊ ಅದರಿಂದ ಸಿಂಹರಾಶಿಯವ್ರು ಏನು ಮಾಡಬೇಕು, ಚಂದ್ರನ ಆರಾಧನೆ ಜಾಸ್ತಿ ಮಾಡಿದ್ರೆ, ಅದು ಸಂಕಲ್ಪ ಮಾಡಿಕೊಂಡು ಮಾಡಿದ್ರೆ, ನನಗೆ ಈ ಕೆಲಸ ಆಗಲೇಬೇಕು ಅನ್ನುವ ರೀತಿಯಲ್ಲಿ ಮಾಡಿದ್ರೆ ನಿಮಗೆ ಕಳೆದುಕೊಂಡಿದ್ದನ್ನ ವಾಪಸ್ ಮಾಡಿ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಅವಕಾಶ ಆಗುತ್ತೆ, ಆಯ್ತಲ್ವಾ? ಇದರಲ್ಲಿ ನೀವು ಏನು ಮಾಡಬೇಕು ನೋಡಿ, ಚಂದ್ರನ ಆರಾಧನೆಯನ್ನು ಮಾಡಬೇಕು ಅನ್ನೋದ್ರಿಂದ ಶುರು ಮಾಡ್ತೇನೆ. ಮುಂದೆ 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 ತುಂಬ ಹೇಳ್ಕೊಂಡು ಹೋಗ್ತೀನಿ ನಾನು ನಿಮಗೆ. ಬಹಳ ಸಿಂಪಲ್ ಪರಿಹಾರಗಳನ್ನ ಹೇಳ್ತೀನಿ, ನಾನು ಮಾಡ್ಕೊಂಡ್ರೆ ಸಾಕು ನಿಮಗೆ ವಾಪಸ್ ಸಿಗಲಿ ಅನ್ನುವ ಕಾರಣಕ್ಕೆ, ಆಯಿತಾ? ಚಂದ್ರನ ಆರಾಧನೆ ಅಂದರೆ ಏನು? ಪ್ರತಿದಿನ ಚಂದ್ರಗ್ರಹದ ಅಷ್ಟೋತ್ತರವನ್ನು ಪಠನೆ ಮಾಡಬಹುದು. ಇಲ್ಲ ದುರ್ಗಾ ಅಷ್ಟೋತ್ತರ, ಶಿವ ಅಷ್ಟೋತ್ತರ ಎರಡು ಕಾಂಬಿನೇಷನಲ್ಲಿ ಶಿವಪಾರ್ವತಿಯರ ಆರಾಧನೆ ಮಾಡಬೇಕು, ದುರ್ಗಾ ಹಾಗೂ ಈಶ್ವರ. ಸೊ ಶಿವಾಷ್ಟೋತ್ತರ, ದುರ್ಗಾಷ್ಟೋತ್ತರ ಪ್ರತಿನಿತ್ಯ ಪಠನೆ ಮಾಡಬಹುದು. ಸೋಮವಾರ ಸೋಮವಾರ ಒಂದು ಹೊತ್ತು ಉಪವಾಸ ಮಾಡಬಹುದು. ನನ್ನ ಕಳ್ಕೊಂಡಿನ ವಾಪಸ್ ಸಿಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಒಂದು ಹೊತ್ತು ಉಪವಾಸ ಮಾಡಬಹುದು. ಆ ಉಪವಾಸದ ದಿವಸ ನಿಮಗೆ ಏನೋ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಂಡು ಉಪವಾಸ ಮಾಡಿ. ಹಾಗೂ ಆ ಉಪವಾಸದ ದಿವಸ ನಾನ್ ವೆಜ್ ಇರ್ಬೋದು, ಬೇರೆ ಟೈಮಲ್ಲಿ ಎಗ್ ಇರ್ಬೋದು, ಅಥವಾ ಆನಿಯನ್ ಆನಿಯನ್ ಗಾರ್ಲಿಕ್ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಸಹ ಅವತ್ತು ತಿನ್ನಬಾರ್ದು ನೀವು, ಆಯಿತಾ? ಆ ತರಹ ಒಂದು ಒಳ್ಳೆಯ ಕಟ್ಟುನಿಟ್ಟಾಗಿ ಸೋಮವಾರಗಳಲ್ಲಿ ಉಪವಾಸ ಮಾಡಿದ್ರೆ ಸಿಂಹರಾಶಿಯವರು ತಕ್ಕ ಮಟ್ಟಿಗೆ ಕಳ್ಕೊಂಡಿದ್ದನ್ನು ವಾಪಸ್ ಮರಳಿ ಪಡ್ಕೊಳ್ಳಿಕ್ಕೆ ತುಂಬ ತುಂಬ ಅನುಕೂಲ ಆಗುತ್ತೆ ನಿಮಗೆ.
ಅರ್ಥ ಆಯ್ತಲ್ವಾ? ಸೊ ಇದೇ ರೀತಿಯಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಕ್ಷೇತ್ರ ದರ್ಶನಗಳು. ನೀವು ಶಿವ ಪಾರ್ವತಿ ಈಶ್ವರನ ಅದ್ಭುತವಾದ ಸನ್ನಿಧಾನಗಳು ಹಾಗೂ ಅಮ್ಮನವರ ಅದ್ಭುತವಾದ ಸನ್ನಿಧಾನಗಳು Karnataka ದ ಆದ್ಯಂತ ಇದೆ. ನಿಮಗೆ ಶಕ್ತಿಪೀಠಗಳಿದೆ. ಆ ನೀವು ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ karnataka, ದಕ್ಷಿಣ ಎಲ್ಲಿ ಬೇಕಾದ್ರೂ ಹೋಗಿ, ಈಶ್ವರ ನಮ್ಗೆ ಇಡೀ karnataka, ನಮ್ಮ ಒಂದು ಈಶ್ವರಾನುಗ್ರಹ ನಮ್ಮ ಇಡೀ Karnataka ದಲ್ಲಿ ನಿಮಗೆ ಶಿವಕ್ಷೇತ್ರಗಳಿಗೆ ಸನ್ನಿಧಾನಗಳಿಗೆ ಏನು ಕೊರತೆ ಇಲ್ಲ, ಅಮ್ಮನವರ ಸನ್ನಿಧಾನಗಳು ಪರ ಕೊರತೆ ಇಲ್ಲ. ಸೊ ಶಿವಪಾರ್ವತಿಯರ ಸನ್ನಿಧಾನಗಳಲ್ಲಿ ನೀವು ನದಿಯೂ ಸಹ ಹರಿತಾ ಇದೆ ಅಂತ ಆದರೆ ನದಿ ಸ್ನಾನ ಮಾಡಿಕೊಂಡು ಅಲ್ಲೆಲ್ಲರೂ ತೀರ್ಥ ಸ್ನಾನ ಮಾಡಿಸಿದ್ರೆ ಆ ತೀರ್ಥ ಸ್ನಾನವನ್ನು ಮಾಡಿಕೊಂಡು ನೆನಪಿಟ್ಟು ಸೋಮವಾರದ ದಿವಸ ಅಕ್ಕಿಯಲ್ಲಿ ತುಲಾಭಾರ ಸೇವೆಯನ್ನು ಮಾಡಿಸಿ ರುದ್ರಾಭಿಷೇಕವನ್ನು ಮಾಡಿಕೊಂಡು, ಆ ರುದ್ರಾಭಿಷೇಕ ಮಾಡಿಸ್ಬೇಕು. ನಿಮ್ಮ ಹೆಸರಿನಲ್ಲಿ ರುದ್ರಾಭಿಷೇಕವನ್ನು ಸಂಕಲ್ಪ ಮಾಡಿ ರುದ್ರಾಭಿಷೇಕ ಮಾಡಿಸ್ಬಿಟ್ಟು ಅಮ್ಮನವರಿಗೊಂದು ಕುಂಕುಮಾರ್ಚನೆ ಇತ್ಯಾದಿಗಳು ಮಾಡ್ಕೊಳ್ತಕ್ಕಂಥದ್ದು ಸೋಮವಾರ ದಿವಸ ಇದೆಯಲ್ಲ, ಶಿವ ಪಾರ್ವತಿ ಇರುವಂಥ ಸನ್ನಿಧಾನದಲ್ಲಿ ಅದ್ಭುತವಾದಂತಹ ಪರಿಹಾರ ನಿಮಗೆ. ನೀವು ಏನೇ ಕಳ್ಕೊಂಡ್ಲಿ ಆ ಶಿವಪಾರ್ವತಿಯರಲ್ಲಿ ಒಂದು ಹರಕೆ ಪ್ರಾರ್ಥನೆ ಮಾಡಿಕೊಂಡು ನದಿ ಸ್ನಾನ, ತೀರ್ಥ ಸ್ನಾನ, ಅಕ್ಕಿಯಲ್ಲಿ ತುಲಾಭಾರ, ರುದ್ರಾಭಿಷೇಕ, ಕುಂಕುಮಾರ್ಚನೆ ಇದಿಷ್ಟು ಮಾಡ್ಕೊಂಡು ಬಂದುಬಿಟ್ರೆ ಯಾವ್ದಾದ್ರು ಒಳ್ಳೆಯ ಅದ್ಭುತವಾದಂತಹ ಸನ್ನಿಧಾನಗಳು ತುಂಬ ಇದ್ದಾವೆ ನಮ್ಮ Karnataka ದಲ್ಲಿ, ಆಯಿತಾ? ಸೊ ಅಂಥ ಸನ್ನಿಧಾನಗಳು ಮಾಡಿಕೊಂಡ್ರೆ ತುಂಬ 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 ಅನುಕೂಲ ಆಗುತ್ತೆ. ಕಳ್ಕೊಂಡಿದ್ದು ವಾಪಸ್ ಮಾಡಲಿ ಪಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನಿಮಗೆ ವಾಪಸ್ ಸಿಕ್ಕಿದ್ಮೇಲೆ ಹೋಗಿ ಆ ಹರಕೆ ತೀರಿಸ್ಬಿಟ್ಟು ಬಂದ್ರೆ ಆಯ್ತು. ನೀವೇನು ಹರಕೆ ಮಾಡ್ಕೊಂತಾರೆ ಅದನ್ನ ತೀರಿಸಿ ಬಂದ್ರೆ ಆಯಿತು, ಭಾಳ ಸುಲಭ. ಇದ್ರ ಜೊತೆಗೆ ಇನ್ನೂ ಒಂದಿದೆ. ನೀವು simharashi ಸೋಮವಾರದ ದಿವಸ ಅನ್ನದಾನ ಮಾಡಿದ್ರೆ, ಯಾರೋ ಬಡವರಿಗೆ ಅನ್ನ ಊಟಕ್ಕೆ ಅನ್ನಕ್ಕೆ ಅನ್ನದಾನ ಮಾಡಿದ್ರೆ, ಅಕ್ಕಿ ದಾನ ಮಾಡಿದ್ರೆ ನೀವು ಕಳ್ಕೊಂಡಿದ್ದನ್ನು ವಾಪಸ್ ಮರಳಿ ಪಡ್ಕೊಳ್ಬಹುದು. ಏನೇ ನಿಮಗೆ ಲಾಸ್ ಆಗಿರಲಿ, ಯಾವುದೋ ಕಡು ಬಡವರ ಮನೆಗೆ ಉದಾಹರಣೆಗೆ ಒಂದು ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ, ಎಲ್ಲೋ ಒಂದಿಷ್ಟು ಲಕ್ಷ ಗಟ್ಟಲೆ ದುಡ್ಡು ಸಿಗಾಕೊಂಬಿಟ್ಟಿದೆ, ಆಯಿತಾ? ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಅದು ಲಾಸ್ ಆಗೋಗ್ತಾ ಇದೆ, ಲಾಸ್ ಆಗೋಗ್ತಾ ಸ್ಟಾಪ್ ಮಾಡಬೇಕು ಹಾಗೂ ಆ ಲಾಸಿಂದ ಹೊರಬರಬೇಕು. ಕಡು ಬಡವರ ಮನೆ ಒಂದು ನಾಲ್ಕೈದು ಮನೆ ನೋಡ್ಬಿಟ್ಟು ಒಂದು ಅಥವಾ ಒಂದು ಮನೆ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಲಾಸ್ಟ್ ನಾನು ಹೇಳ್ತಿರೋದು ಒಂದು ಸಾವಿರ ಒಂದು ಕಾಲು ಸಾವಿರ ರೂಪಾಯಿ ನಿಮ್ಗೆ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಬಂದ್ಬಿಡ್ತದೆ. ತೊಗೊಂಡು ಕಡು ಬಡವ್ರ ಮನೆಗೆ ಒಂದು ಚೀಲ ಅಕ್ಕಿ ಕೊಟ್ಬಿಟ್ಟು ಸೋಮವಾರ ದಿವಸ ಅಕ್ಕಿ ಕೊಟ್ಬಿಟ್ಟು ಅವರು ಇಡೀ ತಿಂಗಳು ಆರು ತಿಂಗಳು ಮೂರು ತಿಂಗಳು ನಾಲ್ಕು ಎರಡು ತಿಂಗಳು ಅವ್ರು ಅದನ್ನ ಊಟ ಮಾಡ್ತಾರೆ. ನಿಮಗೆ ಚಂದ್ರಾನುಗ್ರಹವಾಗುತ್ತೆ. ಅವ್ರಿಗೆ ಅಕ್ಕಿ ದಾನ ಮಾಡಿದ್ರಿಂದ ನಿಮಗೆ ವಾಪಸ್ ನೀವು ಕಳ್ಕೊಂಡಿದ್ದನ್ನ ವಾಪಸ್ ಅಲ್ಲೇ ಸ್ಟಪ್ ಅಂತ ಇದು ಮಾಡ್ಬೋದು. ಇಲ್ಲ ಯಾವ್ದಾದ್ರು ಈಶ್ವರನ ದೇವಸ್ಥಾನದಲ್ಲಿ ಸೋಮವಾರಗಳಲ್ಲಿ ಹಾಲಿನಲ್ಲಿ ರುದ್ರಾಭಿಷೇಕ ಮಾಡಿ ಆ ರುದ್ರಾಭಿಷೇಕ ಮಾಡಿದ ಹಾಲಿನ ತೀರ್ಥವನ್ನು ನೀವು ಪ್ರಾಶನ ಮಾಡಿದ್ರೂ ಸಹ ನೀವು ಕಳ್ಕೊಂಡಿದ್ದು ವಾಪಸ್ ಮಾಡಲಿ ಪಡ್ಕೊಳ್ಬಹುದು. ರುದ್ರಾಭಿಷೇಕ ಮಾಡಿದ್ರೆ ಸಂಕಲ್ಪ, ಆ ರುದ್ರಾಭಿಷೇಕ ಮಾಡುವಾಗ ಸಂಕಲ್ಪ ಅದೇ ಇರಬೇಕು, ಕಳ್ಕೊಂಡಿದ್ದನ್ನು ವಾಪಸ್ ಮಾಡಲಿ ಸಿಗಬೇಕು ನನಗೆ ಅನ್ನುವಂಥದ್ದೇ ಸಂಕಲ್ಪ ಇರಬೇಕು, ಖಂಡಿತವಾಗಿ ಸಿಗ್ತದೆ ನಿಮಗೆ ಅದು. ಇಲ್ಲ ಯಾವ್ದಾದ್ರು ಈಶ್ವರನ ದೇವಸ್ಥಾನದಲ್ಲಿ ಅರ್ಚಕರಿಗೇನೆ ನೀವು ತೊಗೊಂಡೋಗಿ ಅಕ್ಕಿಯನ್ನು ಕೊಟ್ಬಿಟ್ಟು ದಿನ ನೀವು ಸ್ವಾಮಿಗೆ ಒಂದೊಂದು ಒಂದು ಎಷ್ಟು ಒಂದು ಅರ್ಧ ಕೆ ಜಿ ಎಷ್ಟು ಕಾಲು ಕೆ ಜಿ ಎಷ್ಟು ಅಕ್ಕಿಯನ್ನು ಅನ್ನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ತಾ ಇರ್ತಾರಲ್ಲ, ಅಂಥ ಸನ್ನಿಧಾನ ತೊಗೊಂಡೋಗಿ ಅಕ್ಕಿಯನ್ನು ಕೊಟ್ಬಿಟ್ಟು ಈ ಅಕ್ಕಿನೇ ನೈವೇದ್ಯ ಮಾಡಿ ಅಂತ ಹೇಳ್ಬಿಟ್ರು ಸಹ ನಿಮ್ಮ ಪಾಲಿನ ಅಕ್ಕಿಯಲ್ಲಿ ಈಶ್ವರನಿಗೆ ದಿನಾ ನೈವೇದ್ಯ ಆಗುತ್ತೆ. ಅದೇ ಅನ್ನವನ್ನು ಭಕ್ತಾದಿಗಳಿಗೆಲ್ಲ ಕೊಡಲಾಗ್ತದೆ. ಅದರಿಂದ ಅಲ್ಲೂ ಸಹ ನಿಮಗೆ ಪರಿಹಾರ ಆಗುತ್ತೆ. ನಿಮ್ಗೆ ಯಾವುದೇ ಪರಿಹಾರ ಆಗುತ್ತೋ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋ ಎಂಡಲ್ಲಿ ಒಂದು ಅದ್ಭುತವಾದ ಮಂತ್ರ, ಕಾರ್ತವೀರ್ಯಾರ್ಜುನ ಮಂತ್ರವನ್ನು ಹೇಳ್ತಾನೆ. ಆ ಮಂತ್ರದಲ್ಲೇ ಹೇಳುತ್ತೆ, ರಥಂ ನಷ್ಟಂ. ಸಿಂಹರಾಶಿಯವ್ರಿಗೆ ನಿಮಗೆ ಮೋಸ ಮಾಡಿ ಯಾರು ನಿಮ್ಮ ಹತ್ರ ಏನಾದ್ರು ಕಿತ್ಕೊಂಡು ಹೋಗ್ಬಿಟ್ಟು ಅಯ್ಯೋ ಕಳ್ಕೊಂಬಿಟ್ನಲ್ಲ ಅನ್ಸಿದ್ರೆ, ಅಥವಾ ಸಿಂಹರಾಶಿಯವ್ರಿಗೆ ನಿಮಗೆ ನಿಮ್ಮನ್ನು ನಿಮಗೆ ಗೊತ್ತೇ ಇಲ್ದಾಗ ನಿಮ್ಮ ಹತ್ರ ಕದ್ಕೊಂಡು ಹೋಗ್ಬಿಟ್ಟಿದ್ರೆ, ಅಥವಾ ಮೂರನೇ ಸ್ವಲ್ಪ ಕಷ್ಟ ನಿಮ್ಮನ್ನು ಹೆದರಿಸಿ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದು, ಸಿಂಹರಾಶಿಯವ್ರನ್ನ ಹೆದರ್ಸೋದು ಬಹಳ ಕಷ್ಟ, ಆದರೂ ನಿಮ್ಮನ್ನು ಹೆದರಿಸಿ ಬೆದರಿಸಿ ನಿಮ್ಮ ಹತ್ರ ಏನಾದ್ರು ಕಿತ್ಕೊಂಡು ಹೋಗಿದ್ರೆ, ಆ ಅಪಹೃತಮ್ಮನ ಹತ್ರ ಕಿತ್ಕೊಂಡು ಹೋಗಿದ್ರೆ, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ರೆ, ಅಥವಾ ನಷ್ಟಂ ನೀವೇ ಕಳ್ಕೊಂಡಿದ್ರೆ, ಎಲ್ಲೋ ಇಟ್ಬಿಟ್ಟೆ ಕಳ್ಕೊಂಬಿಟ್ಟೆ, ಬರ್ತಾ ಎಲ್ಲೋ ಬಿದ್ದೋಯ್ತು ಗೊತ್ತಾಗ್ಲಿಲ್ಲ ಅನ್ನೋ ರೀತಿಯಲ್ಲಿ ಆ ಥರ ನೀವೇ ಕಳ್ಕೊಂಡಿದ್ದಾದರೂ ಸಹ, ನೀವೇ ಕಳ್ಕೊಂಡಿದ್ದಾಗಲಿ ನಿಮ್ಮ ಹತ್ರ ಕಿತ್ಕೊಂಡಾಗಲಿ, ಹೃತಂ ನಷ್ಟಂಚ ಲಭ್ಯತೆ, ನಿಮಗೆ ವಾಪಸ್ ಸಿಗುತ್ತೆ ಅಂತ. ಅಂಥ ಅದ್ಭುತವಾದ ಮಂತ್ರವನ್ನು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ದಯವಿಟ್ಟು ಪ್ರತಿದಿನ ಒಂದು ನೂರ ಎಂಟು ಬಾರಿ ಯಾರು ಆ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಿಮಗೆ ಕಳ್ಕೊಂಡಿದ್ದನ್ನು ವಾಪಸ್ ಮರಳಿ ಪಡ್ಕೊಳ್ಬಹುದಾಗತ್ತೆ. ಶರೀರ ಶುದ್ಧಿಯನ್ನು ಇಟ್ಕೊಂಡು ಆ ಜಪವನ್ನು ಮಾಡಿದ್ರೆ ಸಾಕು ನೀವು, ಆಯ್ತಲ್ವ? ಅದ್ಭುತವಾದಂತಹ ಮಂತ್ರ ಅದು. ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ನೀವು ಕಳ್ಕೊಂಡಿದ್ದು ವಾಪಸ್ ಸಿಗಬೇಕು ನಿಮಗೆ. ಇನ್ನು ಒಂದು ಮೂರು ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸಾಸಿವೆ ಕಾಳಿನಷ್ಟು ಒಂದು ಪಾದರಸ, ಹಾಗೂ ಒಂದು ರುದ್ರಾಕ್ಷಿ, ಈಶ್ವರನ ಒಂದು ಅಂಶ. ಈ ಮೂರು ಶಕ್ತಿಗಳು, ತ್ರಿಶಕ್ತಿಗಳು ಸೇರಿ ಅದರಲ್ಲಿ ಕಾರ್ತವೀರ್ಯಾರ್ಜುನನ ಎನರ್ಜೈಸ್ ಮಾಡಿದಾಗ ನೀವು ಇಟ್ಕೊಂಡ್ರೆ ಅದು ಇನ್ನೂ ಪವರ್ಫುಲ್ಲಾಗಿ ನಿಮಗೆ ಕೆಲಸ ಮಾಡ್ತದೆ. ಆ ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂತಂದ್ರೆ, ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ಈಗ ನಾನು ಹೇಳಿದಂತಹ ಮಹಾಕಾರ್ತವೀರ್ಯಾರ್ಜುನ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಅದ್ಭುತವಾದಂತಹ ಒಂದು ದೇವತಾರಾಧನೆ ಇದು. ನೀವು ನಿಮ್ಮ ಜೀವನದಲ್ಲಿ ಕಳ್ಕೊಂಡಿದ್ದನ್ನು ಮತ್ತೆ ಪುನಃ ಮರಳಿ ಪಡ್ಕೊಳ್ಬೇಕು ಅನ್ನುವ ಆಸೆ ಇರತಕ್ಕಂಥ ವಸ್ತು ಇರಬಹುದು, ವ್ಯಕ್ತಿ ಇರಬಹುದು, ಅಥವಾ ಸ್ಥಾನಮಾನಗಳಿರಬಹುದು, ಯಾವುದೇ ಅವಕಾಶಗಳಿರಬಹುದು, ಮತ್ತೆ ಪುನಃ ನಿಮಗೆ ಬೇಕು ಎಂದಾದಲ್ಲಿ ಕಾರ್ತವೀರ್ಯಾರ್ಜುನನ ಒಂದು ಮಂತ್ರವನ್ನು ನಾನು ನಿಮ್ಗೆ ಕೊಟ್ಟಿದ್ದೇನೆ. ಅದೇ ಮಂತ್ರದಿಂದ ನಾವು ಹೋಮವನ್ನು ಮಾಡಿದಾಗ ಇನ್ನೂ ಜಾಸ್ತಿ ಪವರ್ ಇರ್ತಕ್ಕಂಥದ್ದು. ಆ ಒಂದು ಅದ್ಭುತವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋಮವನ್ನ ಮಾಡಿ ಅದರಲ್ಲಿ ಬಹಳ ವಿಶೇಷವಾಗಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡ್ತಾ ಇದ್ದೇವೆ. ಸೊ ಈ ತ್ರಿಶಕ್ತಿ ಉಂಗುರವನ್ನು ಪ್ರತಿಯೊಬ್ಬರು ಕೂಡ ಧಾರಣೆ ಮಾಡ್ಕೊಳ್ಬಹುದು. ಅವರ ಕೈನಲ್ಲಿ ನಾನು ಹಾಕೊಂಡಂಗೆ ಇದರಲ್ಲಿ ಬಹಳ ವಿಶೇಷವಾದಂತಹ ಒಂದು ಉಂಗುರ. ಇದರಲ್ಲಿ ಮೂರು ವಿಧದ ದ್ರವ್ಯಗಳನ್ನು ಈ ಉಂಗುರದಲ್ಲಿ ಸೇರಿಸಲಾಗಿದೆ. ಒಂದು ಶಂಖು, ಎರಡನೇದು ರುದ್ರಾಕ್ಷಿ, ಮೂರನೇದು ಒಂದು ಸಾಸಿವೆ ಕಾಳಿನಷ್ಟು ಚಿಕ್ಕದೊಂದು ಪಾದರಸ. ಈ ಮೂರು ದ್ರವ್ಯಗಳನ್ನು ಸೇರಿಸಿ ನಾವು ಈ ಉಂಗುರವನ್ನು ಸಿದ್ಧಪಡಿಸಿದ್ದೇವೆ. ಈ ಒಂದು ಅದ್ಭುತವಾದ ಉಂಗುರವನ್ನು ಕಾರ್ತವೀರ್ಯಾರ್ಜುನ ಮಂತ್ರ ಹೋಮದಲ್ಲಿ ಎನರ್ಜೈಸ್ ಮಾಡ್ತೇವೆ. ನೀವೇನೇ ಕಳ್ಕೊಂಡ್ರು ಮತ್ತೆ ಪುನಃ ಮರಳಿ ಮರಳಿ ಪಡ್ಕೊಳ್ಳುವಂತಾಗಲಿ ಅಂತ. ಅಷ್ಟೇ ಅಲ್ಲ, ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸಿಕೊಂಡು ನಿಮ್ಮ ಕೆಲಸ ಕಾರ್ಯ ಸಾಧನೆಗೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲೂ ಸಹ ಇದನ್ನು ಎನರ್ಜೈಸ್ ಮಾಡಲಾಗುತ್ತೆ. ಇನ್ನು ಸಂತಾನ ಗೋಪಾಲಕೃಷ್ಣ ಹೋಮ ಇರಬಹುದು, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಸರ್ಪದೋಷಗಳ ಪರಿಹಾರಕ್ಕೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ಸಹ ಈ ಒಂದು ತ್ರಿಶಕ್ತಿ ಉಂಗುರ ಅನ್ನತಕ್ಕಂಥದ್ದು ಅಭಿಮಂತ್ರಣೆ ಎನರ್ಜೈಸ್ ಆಗುತ್ತೆ. ಸೊ ಈ ಕಾರ್ತವೀರ್ಯಾರ್ಜುನ ಮಂತ್ರ, ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರದಲ್ಲಿ ಎನರ್ಜೈಸ್ ಆದ ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ನಿಮ್ಮ ಬೆರಳಿನಲ್ಲಿ ಖಂಡಿತವಾಗಿ ಬಲಗೈನಲ್ಲಿ ಧಾರಣೆ ಮಾಡ್ಕೊಳ್ಳಿ. ಇದನ್ನ ಇದನ್ನೇ ಅಂದ್ರೆ ಬೇರೆ ನಾವು ಪೂಜೆ ಪುರಸ್ಕಾರ ಅದು ಇದು ಮಾಡಬೇಕಾದ್ರೆ ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಹೇಳ್ತೇವೆ. ನೀವು ನಾನ್ ವೆಜ್ ತಿನ್ಬೇಡಿ, ನೀವು ಏನೋ ಅಥವಾ ಎಲ್ಲಂದ್ರಲ್ಲಿ ಓಡಾಡಬೇಡಿ, ಮಡಿ ಮೈಲಿಗೆಯನ್ನು ಇಟ್ಕೊಳ್ಳಿ ಹಂಗಾರೆ ಅಂಥೇಳಿ. ಆದರೆ ಅದನ್ನೆಲ್ಲ ಮಾಡಲಿಕ್ಕೆ ಕಷ್ಟ. ನಾನು ಜಾಬಿಗೆ ಹೋಗ್ತೀನಿ, ನಾನು ಅಂಗಡಿಗೆ ಹೋಗ್ತೀನಿ, ಎಲ್ಲ ಕಡೆ ಓಡಾಡ್ತಿರ್ತೀನಿ, ನಾನು ಅದೆಲ್ಲ ಮಾಡ್ಕೊಳಕ್ಕೆ ನಂಗೆ ಸಿಂಪಲ್ ಆದ ಬಹು ಪವರ್ಫುಲ್ ಆದ ಮ ಪರಿಹಾರ ಬೇಕು ಅಂತ ಅನ್ನೋಂಗಿದ್ರೆ ಈ ಒಂದು ತ್ರಿಶಕ್ತಿ ಉಂಗುರ ಅನ್ನತಕ್ಕಂಥದ್ದು ಬಹಳ ಉತ್ತಮವಾದಂತಹ ಆಯ್ಕೆಯಾಗಿರ್ತದೆ. ವಿಡಿಯೋ ನೋಡ್ತಾ ಇರ್ತಕ್ಕಂಥ ನೀವು ಸಹ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಗೊತ್ತಿದ್ರೆ, ಇಲ್ಲ ನಿಮ್ಮ ಹೆಸರು ನಿಮ್ಮ ರಾಶಿ ಅಷ್ಟೇ ಏನು ಗೊತ್ತಿದ್ರು ಅದು ನಿಮ್ಮ ಹೆಸರು ವಿಳಾಸಗಳನ್ನಾದರೂ ಸಹ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂಥ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿಕೊಂಡು ಬೇಗ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಲೈವಲ್ಲಿ ಅವತ್ತು ದಿವಸ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ನಿಮ್ಮ ಹೆಸರು ಸಂಕಲ್ಪ ಆಗೋದು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವೇ ನೋಡ್ಕೊಳ್ಬಹುದು ಮೊಬೈಲಲ್ಲಿ. ಎಲ್ಲ ಹೋಮಗಳು ಸಹ ಲೈವ್ ಇರ್ತದೆ. ಕಾರ್ತವೀರ್ಯಾರ್ಜುನ ಹೋಮ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲ ಹೋಮಗಳು ಲೈವಲ್ಲಿ ನೀವು ನೋಡ್ತೀರಾ. ಅದೇ ರೀತಿಯಲ್ಲಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡಲಾಗ್ತದೆ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ कार्तवीर्यार्जुनो नाम राजा बाहुसहस्रवान् तस्य स्मरणमात्रेण हृतं नष्टं च लभ्यते। ॐ कार्तवीर्यार्जुनो नाम राजा बाहुसहस्रवान् तस्य स्मरणमात्रेण हृतं नष्टं च लभ्यते। ॐ कार्तवीर्यार्जुनो नाम राजा बाहुसहस्रवान् तस्य स्मरणमात्रेण हृतं नष्टं च लभ्यते।